ಇದು ವೀವ್ ನೋಡೇನೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಅಷ್ಟು ಚೆನ್ನಾಗಿ. ಲಾಸ್ಟ್ ಟೈಮ್ ಬಂದಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ನೋಡಿ, ಎಲ್ಲ ಬಿದ್ದೋಗ್ಬಿಟ್ಟೈತೆ. ಪೇಂಟಿಂಗು ಬಿಡೋದು ಅಷ್ಟು ಅಷ್ಟಿಂದ ಐತೆ ಅಷ್ಟೊಂದು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತೆಗಿವಾಗ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Actually ನಾನು ಇವತ್ತು ವ್ಲಾಗ್ನ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿರೋವಂಥ ವೆದರು ಮತ್ತು ವ್ಯೂವ್ನ ನೋಡ್ಬಿಟ್ಟು ಇಲ್ಲ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ನಾವಿವತ್ತು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದಿದ್ವಿ. ನಮ್ಮ ತಂದೆ ಮನೆ ದೇವ್ರ ದೇವಸ್ಥಾನ ಹೆಂಗಿದೆ ಅಂದರೆ ನೋಡೋಕೆ ಮಾತ್ರ ಸಕ್ಕತ್ತಾಗಿದೆ ವೀವು. ಅಲ್ಲಿ ಫುಲ್ಲು ನೀರು. ಆ್ಯಂಡ್ ಇಲ್ಲಿ ಹೇಮಾವತಿ ಡ್ಯಾಮ್ ಕೂಡ ಇಲ್ಲಿಂದ ನಮ್ಗೆ ಕಾಣಿಸ್ತಾ ಐತೆ, ಬಟ್ ವಿಡಿಯೋದಲ್ಲಿ ಅದು ಕವರ್ ಆಗಲ್ಲ. ಬಟ್ ಹೇಮಾವತಿ ಡ್ಯಾಮ್ ಕೂಡ ನಮ್ಗೆ ಇಲ್ಲಿಂದನೇ ಕಾಣಿಸ್ತೈತೆ. ಸಕ್ಕತ್ತಾಗೈತೆ. ಇಲ್ಲಿಂದ ಬಂದಂತೂ ಹೋಗೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿದೆ ಇದು. ಮತ್ತು ಇದು ಇನ್ನೊಂದು ಏನು ಗೊತ್ತಾ ದೇವಸ್ಥಾನ ನೋಡಿ, ಇದು ಬಂಡೆ ಒಳಗಡೆ ಇಲ್ಲಿ ಕಾಣಿಸ್ತಿದೆಯಲ್ಲ ಬಂಡೆ, ಸೊ ಅದು ಕೆಳಗಡೆ ದೇವ್ರಿರೋದು. ಇದೆಲ್ಲ ಸಿಮೆಂಟಲ್ಲಿ ಕಟ್ಟಿರೋದು, ಬಟ್ ಒಳಗಡೆ ದೇವಸ್ಥಾನ ಅಂತ ಫುಲ್ ಬಂಡೆಲೆ ಕೊರೆದು ಮಾಡಿರೋದು. ಅಂತೂ ಸೂಪರ್ ಆಗೈತೆ. ಬಟ್ ಇಲ್ಲಿಗೆ ಬರೋಕಂದ್ರೆ ರೋಡು ಚೆನ್ನಾಗಿಲ್ಲ, ಏನೂ ಇಲ್ಲ. ಆದರೆ ಇಲ್ಲಿ ಬನ್ನಿ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಈ ವ್ಯೂ ನೋಡ್ತಾ ಇದ್ರೇ ಇಲ್ಲೇ ಕುತ್ಕೊಂಬೇಡ, ಇಲ್ಲೇ ಇದ್ಬೇಡ ಅಂತ ಅನಿಸುತ್ತೆ. ಮತ್ತು ನಮ್ಮಮ್ಮ ನಂಗೆ ಇವತ್ತೊಂದು ವಿಷಯ ಹೇಳಿದರು. ಏನು ವಿಷಯ ಅಂತ ಅಂದರೆ, ಅಲ್ಲಿ ನೋಡಿದ್ದೀರಲ್ವಾ, ಇದು ಅವರೇ ಗಿಡ, ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅವರೆಕಾಯಿ ಕೂಡ ಎಲ್ರಿಗೂ ಗೊತ್ತಿರುತ್ತೆ. ಅದು ನೋಡೋಕೆ ಇದೇ ಥರ ಇರುತ್ತೆ ಎಲೆ. ನಾನು ಅಮ್ಮ ನೋಡಮ್ಮ ಅಲ್ಲೆಲ್ಲ ಅವರೆಕಾಯಿ ಇಲ್ಲೆಲ್ಲ ಹಾಕ್ಯವ್ರಲ್ಲ ಅಂತ ನಾನು ಅಂದ್ರೆ ನಮ್ಮಮ್ಮ ಅಂತೂ ಇದರಲ್ಲಿ ಅವರೆಕಾಯಿ ಬಿಡುತ್ತಂತೆ, ಸಣ್ಣ ಸಣ್ಣಕ್ಕೊಂದ್ರೆ ಕಾಯಿ ಥರ. ಮತ್ತು ಈ ಸೊಪ್ಪು ತಿಂದರೂ ಕೂಡ ಆಡು ಮರಿಗಳು, ಎಲ್ರಿಗೂ ಮನುಷ್ಯರು ಗೊತ್ತಿಲ್ಲ, ಬಟ್ ಆಡು ಮರಿಗಳು ಸತ್ತೋಗುತ್ತಂತೆ. ನಿಮ್ಗೆ ಯಾರು ಇದ್ರ ಬಗ್ಗೆ ಮುಂಚೆನೇ ಗೊತ್ತಿತ್ತಾ? ಗೊತ್ತಿದೆ ಹೇಳಿ. ಸೊ ವ್ಲಾಗ್ ಮಾಡೋದು ಬೇಡ ಅಂತ ಅಂದ್ಕೊಂಡವಳು ಇದು ವೀವ್ ನೋಡೇನೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟು ಚೆನ್ನಾಗಿದೆ ವೀವ್ ಅಂತೂ, ಸಖತ್ತಾಗಿದೆ. ಅವನೊಬ್ಬ ಬಂದಿರೋದೇ ವರ್ಷದಲ್ಲಿ ಒಂದ್ಸಲ. ಮಾಡೋಣ ಇರು, ಬರ್ತಿದ್ದೀನಿ. ಹಾಯ್ ಮಾಡ್ಬಾ ವ್ಲಾಗಲ್ಲಿ. ಆ್ಯಂಡ್ ನಿನ್ನೆ ನಾನು ಇವನ ಜೊತೆ ಒಂದು ಬೂಮ್ ರಿಂಗ್ ತಾನೇ ಅದು, ಬೂಮ್ ರಿಂಗ್ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಅದು ಹಾರ್ಟ್ ಸಿಂಬಲ್ ಹಾಕ್ಬಿಟ್ಟು ಬೂಮ್ ರಿಂಗ್ ಹಾಕಿದ್ದೆ. ಅದರಲ್ಲಿ ಎಲ್ಲ ಕೇಳಿದ ಕ್ವಶನು, who is this, ಯಾರಿದು ಯಾರಿದು? ಇದು ಅಲ್ಲ, ನಮ್ಮಲ್ಲಿ ನಾಯಿ ಸಾಕೊಂಡಿಲ್ಲ, ಸಾಕಿಲ್ಲ ನಾಯಿನ, ಅದಕ್ಕೆ ಇವನ್ನ ಸಾಕೊಂಡಿದ್ದೀವಿ ನಾಯಿ ಬದಲಿಗೆ.
ಯಾರೀ ಸ್ವೀಟ್ ಹೀರೋ ಅಂತನಾ? ಹಾಂ, ಅದೇ ಮಕ್ಕ ನೀನು ಮಕ್ಕಷ್ಟು ಅದೇ ಅತ್ತಾಗೆ.
ಇವನು ನನ್ನೊಬ್ಬನೇ ಮುದ್ದಿನ ತಮ್ಮ. ತುಂಬ ಜನ ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟಿದ್ದೀರಾ ನಾನು ಅಂದರೆ.
ಗೋಲ್ಡನ್ ರಿಟ್ರೀವರ ನಾನು. ಅಂದರೆ ಅದು ನಾಯಿ ಮರಿ, ಅದು ಕಾಸ್ಟ್ಲಿ ಪಪ್ಪಿ. ಅದನ್ನು ಮುದ್ದು ಮಾಡ್ತಾರೆ ಎಲ್ಲ.
ನಮ್ಮ ಕಬಾಬ್ ಅಂಗಡಿ ಹತ್ರ ಒಂದು ನಾಯಿ ಐತೆ ಗೈಸ್, ಅದೇ ಪರವಾಗಿಲ್ಲ ಅದಕ್ಕಿಂತ.
ಇವಾಗ ಅಲ್ಲ, ಇವಾಗ ಆಯ್ತಪ್ಪ, ನಾಯಿ ಮರಿ ಅಂತ ಇರ್ತಾರೆ, ಸರಿನಾ?
ಹ್ಞೂ ಹ್ಞೂ
ಇಷ್ಟೆಲ್ಲ ಮುದ್ದಿನ ತಮ್ಮ ಅಂತೀಯಲ್ಲ, ನಿನಗೊಂದು ಕ್ವಶನ್ ಕೇಳ ನಾನು.
ನಿನ್ನ ಹತ್ರ ಇನ್ನ ನಾನು ಏನು ಬಯಸಲ್ಲ.
ಆಗಲ್ಲ, ಜಿಮ್ ಮಾಡ್ಬಿಡ ಕಣೋ.
ನಿನ್ನ ಫ್ರೆಂಡ್ಸ್ ನಂಬರ್ ಕೊಡು, ಸೆಂಡ್ ಮಾಡು. ಸಿಂಗಲ್ಸ್ ಹಾಕಿ ಎಷ್ಟು ದಿನ ಅಂತ ಸಾಯ್ಲಿ ನಾನು.
ಎಸ್, ಇವಾಗ ಇವ್ನಿಗಿನ್ನ ಇಪ್ಪತ್ತ ಎಷ್ಟು ವರ್ಷ?
21.
21 ವರ್ಷ, ಸಿಂಗಲ್ ಅಂತ ಉಂಟು. ಅದೇ.
ಕಮಿಟೆಡ್ ಆಗಬೇಕು ಅಂದರೆ ಕರೆಕ್ಟಾಗಿ ಆಷಾಢ ಹೋಗಿ.
ಎಸ್, ಮೊಬೈಲ್ ತೆಗಿ. ಅಲ್ಲ ಅಲ್ಲ, ಮೊಬೈಲ್ ತೆಗಿ, ತೆಗಿ ಮೊಬೈಲ್. ಅದರಲ್ಲಿ ಇವನ್ ಬಾಯ್ ಫ್ರೆಂಡ್ಸ್ ನಂಬರ್ಸ್ಗಿಂತ ಗರ್ಲ್ ಫ್ರೆಂಡ್ಸ್ ನಂಬರೇ ಜಾಸ್ತಿ ಅವೆ.
ಫ್ರೆಂಡ್ ಅಷ್ಟೇ, ನನ್ನ ಫ್ರೆಂಡ್ ಅಷ್ಟೇ, ಗರ್ಲ್ಸ್ ಫ್ರೆಂಡ್ಸ್ ಇರ್ತಾರೆ ಅಷ್ಟೇ,
ಇಲ್ಲ, ಇರು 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 ಇರು, ಒಂದು ಸೆಕೆಂಡ್, ಒಂದು ಸೆಕೆಂಡ್. ನಿಜ ದೇವಸ್ಥಾನ ಇದೆ, ನಿಜ ಹೇಳು, ನಿನ್ನ ಮೊಬೈಲಿಗೆ ಹುಡುಗರ ನಂಬರ್ ಜಾಸ್ತಿ ಸೇವ್ ಆಗಿದೆ, ಹುಡುಗಿ ನಂಬರ್ ಜಾಸ್ತಿ ಸೇವ್ ಆಗಿದೆ?
ಲವರ್ಸ್ ಯಾರಿಲ್ಲ. ನೀನು ಅನ್ಕೊಂಡಿರೋ ತಪ್ಪು. ನಾನು ಹುಡುಗಿರ್ ನಂಬರ್ ಯಾರನ್ನೂ ಸೇವ್ ಮಾಡೋಕ್ಕಲ್ಲ.
ಸೇವ್ ಮಾಡಲ್ಲ, ಸಿಗಾಕೊಂಡ್ಬಿಡ್ತಾನೆ ಅಂತ.
ಇಲ್ಲ, ಅದನ್ನ ಹಂಗೆ ಬಿಟ್ಬಿಡ್ತೀನಿ.
ಹಾಂ ಹಾಂ ಹ್ಞೂ ಒಂದಿನಕ್ಕೆ ಹುಡುಗಿರಿಗೆ ಜಾಸ್ತಿ ಕಾಲ್ ಮಾಡ್ತೀಯ, ಹುಡುಗರು ಜಾಸ್ತಿ ಕಾಲ್ ಮಾಡ್ತೀಯ?
ಇಲ್ಲ, ನಿಜ, ಹುಡುಗರ ನಂಬರ್ ಮಾತ್ರ ಸೇವ್ ಮಾಡೋದು. ನಾನು ಕಾಲೇ ಮಾಡೋಕ್ಕೋಗಲ್ಲ, ಅವರೇ ಮಾಡ್ತಾರೆ.
ಹಾಂ, ಅವರೇ ಮಾಡ್ತಾರೆ.
ಹುಡುಗರು ಮಾತ್ರ ಮಾಡ್ತಾರೆ, ಹುಡುಗಿರು I don't. ಇನ್ನು ಅದು ಯಾವುದಪ್ಪ ಅದು, ಅದೇನೋ ಹೇಳ್ತಾರೆ.
ಇಂಗ್ಲೀಷಲ್ಲಿ ಮಾತಾಡಬೇಡ, ಕನ್ನಡದಲ್ಲಿ ಮಾತಾಡ.
ಇಲ್ಲ ಇಲ್ಲ, ನಾನು ಇಂಗ್ಲೀಷಲ್ಲಿ ಮಾತಾಡೋದೇನಕ್ಕೆ ಅಂದರೆ, ಕನ್ನಡನ ಬಂದು ಲೂಟಿ ಮಾಡಿದವ್ರಿಗೆ ಅವ್ರ ಭಾಷೆನ ನಾನು ಸಾಯಿಸ್ಬೇಕು ಅಂತ ನಾನೊಂದು ಇದರಿಂದ ಬದುಕ್ತಾ ಇದ್ದೀನಿ.
ಹ್ಞೂ
ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನಿರಿ. ಆ ಭಾಷೆ ಕೊಲೆ ಮಾಡ್ಬೇಕು ನಾನು.
ಗೈಸ್, ಬಟ್ ನಿಜವಾಗೂ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ನನ್ನ ತಮ್ಮನ ತುಂಬ ಇಷ್ಟಪಡ್ತಾರೆ. ಅಂದರೆ ಅವ್ನು ಚೆನ್ನಾಗಿ ಮಾತಾಡ್ತಾನೆ. ನನಗೆ ಅನ್ಸುತ್ತೆ ನನ್ನ ತಮ್ಮ ಇವಾಗ ಸ್ವಲ್ಪ ಸಣ್ಣ ಆಗ್ಬಿಟ್ಟ, ನೋಡೋಕ್ಕೂ ಕೂಡ ಚೆನ್ನಾಗಿದ್ದಾನೆ ಅಂತ ಅನಿಸುತ್ತೆ.
ಬಾ, ಒನ್ ಟೈಮ್ ಆಯಿತು, ಒಂದೆರಡು ಫೋಟೋ ತೆಗಿ.
ಸುಮಾರು ಜನ ನನ್ನ ತಮ್ಮನ ತುಂಬ ಜನ ಇಷ್ಟಪಡ್ತಾರೆ, ನಿನ್ನ ತಮ್ಮ ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತ ಎಲ್ಲ ಹೇಳ್ಬಿಟ್ಟು.
ನಾನು ಚೆನ್ನಾಗಿದ್ದೀನಿ ಅದಕ್ಕೆ ಹೇಳ್ತಾರಪ್ಪ.
ಓ, ನನಗಿನ್ನ ಏನು ಚೆನ್ನಾಗಿಲ್ಲ, ನಾನೇ ಚೆನ್ನಾಗಿರೋದು.
ಹಾಂ, ಮನೆಗೆ ಅದು ಅಲ್ಲಿ ನಮ್ಮ ಮನೆ ದಾರಿ, ಅದು ಹೋಗಲಿ.
ನೋಡಿ ಗೈಸ್, ಇದು ರಿಯಾಲಿಟಿ. ಇವನು ನನ್ನ ತಮ್ಮ, ಇವನು ನನ್ನ ತಮ್ಮ. ಬಟ್ ನೋಡಿ, ನನಗಿನ್ನ ಎಷ್ಟು ಉದ್ದ ಅವನು. ಯಮೆ ನನ್ನ ಮಗ, ಒಸಿ ಉದ್ದ ಅವನು.
ವೈಟ್ ಮಾತ್ರ ಕಲರು ಜಾಸ್ತಿ ಇದೆ ನಿನ್ಕಿಂತ, ಹೋಗು.
ಆಯ್ತು ಬಿಡಪ್ಪ.
ನೀನು ಏನೇನೋ ವರ್ಕೊಂಡಿದ್ರು ಅಷ್ಟು ಕಲರ್ ಇಲ್ಲ ನೋಡು.
ಇನ್ನಿ
ಎಲ್ಲ ನನ್ನ ವಿಲನ್ ಅನ್ಕೊಬಿಟ್ಟವ್ರೆ, ಆದರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ನಾನು ಹೀರೋ ಅಂತ.
ಏ, ಅದು ಹೆಂಗೆ ಗೊತ್ತಾ, ಒಂದು ಡೈಲಾಗ್ ಇದೆಯಲ್ಲ ಕಿ, ರಾಮನ್ ಥರ ಕಾಣಬೇಕು, ರಾವಣನ ಥರ ಬದುಕಬೇಕು.
ಹಂಗಂತೀಯ?
ನಡಿ, ಕೆಳಗಡೆ ಹೋಗಿ ಇದು ಮಾಡೋಣ. ಕೆಳಗಡೆ ಹೋಗ್ತೀವಿ, ಅಲ್ಲಿ ಇನ್ನೂ ಚೆನ್ನಾಗಿ ತೋರಿಸ್ಬೋದು.
ಈಗಿನ ಪ್ರಪಂಚದಲ್ಲೇ ಇಷ್ಟ ಅಲ್ಲ.
ಕಿ, ನಿಂಗೆ ನಾನು ಎಷ್ಟು ಇಷ್ಟ ಹೇಳು?
ನೀನಾ?
ಇಷ್ಟನೇ ಇಲ್ಲ.
ಇಲ್ಲ, ಎಮ್ಮೆ ಮರಿ ನೀನು. ಹಲೋ, ಫೋಟೋ ತೆಗಿ ಬಾ. ನಾಲ್ಕು ಆಮೇಲೆ ಹಾಕುವಂತ ಬ್ಲಾಕ್ ಹಾಕ್ಬೇಡ ಇವೆಲ್ಲ.
ಫೋಟೋ, ಈಗ ಫೋಟೋ ಶೂಟ್ ಟೈಮ್. ಅದನ್ನ ಹಿಡ್ಕೊಂಡು ಪೋಸ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಅವಾಗಿಂದ ಗಾಳಿ ಬರ್ತೈತೆ ಅಂತ ನಂಗೆ ಹಿಂಸೆ ಕೊಡ್ತಾವನೆ.
ಹೈ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತೆಗಿ ಇವಾಗ ಪಿಕ್ ಮಸ್ತಾಗಿ ಬರುತ್ತೆ.
ಇದೇ ನಮ್ಮಪ್ಪ ಮನೆ ಮನೆ ದೇವರು ರಂಗನಾಥ ಸ್ವಾಮಿ. ಇದನ್ನ ಅಡಿಬೈಲ್ ರಂಗನಾಥ ಸ್ವಾಮಿ ಅಂತಲೇ ಕರೀತಾರೆ, ಕೆಲವರೆಲ್ಲ ಬೆಟ್ಟ ರಂಗನಾಥ ಸ್ವಾಮಿ ಅಂತಲೇ ಕರೀತಾರೆ. ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಕುತ್ಕೊಳ್ಳೋಕೆ ಏನೋ ಒಂಥರ ಪೀಸ್ಫುಲ್, ನೆಮ್ಮದಿ, positive ವೈಬ್ ಅಂತ ಅನ್ಸೋದು. ಹೊರಗಡೆ ಬಿಸಿಲಿದ್ರು ಕೂಡ ಒಳಗಡೆ ತಂಪು ಅಂತ ಅನ್ಸೋದು. ಇಲ್ಲಿ ನೋಡಿದ್ರೆ ನನ್ನ ತಮ್ಮ ಏನೋ ಪಾಪ ತುಂಬ ಸೀರಿಯಸ್ ಆಗಿ ಬೇಡ್ಕೊಂಡು ಆಮೇಲೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕಾಯಿ ಹೊಡಿತಾವನೆ. ಕೇಳಿದ್ರೆ ಚೆನ್ನಾಗಿ ದುಡ್ಡು ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಯಿ ಹೊಡಿತಿದ್ದೀನಿ ಕಣೆ ಅಂತ ಹೇಳ್ದ. ಅಯ್ಯೋ, ನೆಮ್ಮದಿ ಸಿಕ್ಕಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡೆ. ನಿಜವಾಗೂ ಒಂದು ಮೊಬೈಲ್ ಅಷ್ಟು ನೀಟಾಗಿ ಬರಲಿಲ್ಲ. ಸ್ವಲ್ಪ ಸ್ವಲ್ಪ ಮಳೆ ಮೋಡ ಇದ್ದಿದ್ದರಿಂದ, ಹಾಗೇನೆ ಅಲ್ಲಿ ಗ್ರೀನರಿ, ವಾಟರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ವ್ಯೂ ಸೂಪರಾಗಿ.
ಆ್ಯಪಲ್ಲಿ ನಾನು ಸ್ವಲ್ಪ ರೀಲ್ಸ್ ಮಾಡಿಕೊಂಡೆ. ಇವರು ಆಟೋಗೆ ಹಾರ ಎಲ್ಲ ಹಾಕ್ತವ್ರೆ ಆಲ್ರೆಡಿ ಇಲ್ಲಿ. ಅಂದರೆ ಇದು ಎಷ್ಟು ದಟ್ಟ ಕಾಡು ಅಂತ ಅಂದರೆ, ನಾವು ಆಗಲೇ ಹೊರಟಿದ್ವು. ಬಟ್ ಅಲ್ಲಿ ಯಾರೋ ಒಂದಿಬ್ಬರು ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದವರು, ಇಲ್ಲ ಇಲ್ಲ ಆನೆ ಬಂದಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತಿದ್ರು.
ಒಕ್ಕೊಡಿ ಒಕ್ಕೊಡಿ, ಆನೆ ಬಂದು ಆನೆ.
ಆನೆ ಬಂದಿದೆ ಅಂತ ಹೇಳಿ ನಿಂತಿದ್ರು. ಅದಕ್ಕೆ ನಾವು ನಿಂತ್ಕೊಂಡ್ವು. ಬಟ್ ಅವ್ರು ಮುಂದೆ ಹೋದ್ರು.
ಮೇನಾ, ಒಂದು ವಿಡಿಯೋ ಮಾಡಪ್ಪ, ಅಲ್ಲಿಂದ ಟರ್ನ್ ಮಾಡ್ತೀನಿ, ಆಮೇಲೆ ನೀನು ಬ್ಲಾಗ್ ಮಾಡಿವಂತೆ.
ಹಾಂ, ನಂಗಂತೂ ಇಲ್ಲಿ ಸಖತ್ ಇಷ್ಟ ನೋಡಿ. ಈ ದೇವಸ್ಥಾನಕ್ಕೆ ಬಂದಿದ್ದು ಬರೀ ಇವನು ವಿಡಿಯೋಸ್ ಮಾಡ್ಕೊಳಕ್ಕೆ ನಂಗೆ ಟೈಮ್ ಆಗೋಯ್ತು, ಫೋಟೋಸ್ ವಿಡಿಯೋಸ್ ಅಂತ ಹೇಳ್ಬಿಟ್ಟು. ಇನ್ನೇನಿಲ್ಲ ಬಾ. ಮುಂಚೆ ಎಲ್ಲ ಇಲ್ಲಿ ಯಾವುದೇ ಥರ ಫೆಸಿಲಿಟಿಗಳು ಇರಲಿಲ್ಲ. ಇಲ್ಲಿ ಬರೋಕ್ಕೂ ಕೂಡ ಅಷ್ಟೇ, ರೋಡು ಕೂಡ ಚೆನ್ನಾಗಿಲ್ಲ. ಬಟ್ ಇವಾಗ ಅಷ್ಟೇ ರೋಡ್ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ದೇವಸ್ಥಾನದ ಹತ್ರ. ಬಟ್ ಕೆಳಗಡೆ ನಾವು ಬರ್ತೀವಿ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ರೋಡ್ ಒಂಚೂರೂ ಚೆನ್ನಾಗಿಲ್ಲ. ಈ ಕಾರ್ಗಳೆಲ್ಲ ಬಂದಂತೂ ನಿಜವಾಗೂ ಬರೋಕ್ಕೆ ಆಗಲ್ಲ. ಬಟ್ ನಾವು ಆಟೋದಲ್ಲಿ ಬಂದಿದ್ವು. ನನ್ನ ತಮ್ಮ ಆಟೋ ತೊಗೊಂಡ್ಮೇಲೆ ನಾವು ಯಾವಾಗಲೂ ಇಲ್ಲಿ ಬಂದು ಪೂಜೆನೇ ಮಾಡಿಸಿಲ್ಲ. ಅದಕ್ಕೆ ಸರಿ ಆಯ್ತು, ಆಟೋದಲ್ಲೇ ಹೋಗ್ಬೇಡ, ಅದು ಪೂಜೆನೇ ಮಾಡಿಸ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಬಂದ್ವು. ಇವಾಗಿಲ್ಲಿ ಮದುವೆ ಚೌಟ್ರಿನೂ ಕೂಡ ಮಾಡಿದ್ದಾರೆ. ಇಲ್ಲೆಲ್ಲ ಆರಾಮ್ಸೆ ಬಂದು ಮದುವೆ ಮಾಡೋದಕ್ಕಾಗಲಿ ಫಂಕ್ಷನ್ಸ್ಗಾಗಲಿ ಎಲ್ಲದೂ ಕೂಡ ಚೆನ್ನಾಗಿದೆ. ಇಲ್ಲೊಂದು ಕೊಳ ಕೂಡ ಇದೆ, ದೇವ್ರ ಕೊಳ. ಅಲ್ಲಿಗೆ ಹೋಗೋಣ ಅಂತ ಅಂದರೆ ಇಲ್ಲಿ ಫುಲ್ಲು ಮಳೆ ಬಿದ್ದು ಪಾಚಿ ಪಾಚಿ ಥರ ಎಲ್ಲ ಆಗ್ಬಿಡುತ್ತೆ. ನಮ್ಮಮ್ಮ ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಕರ್ಕೊಂಡು ಹೋಗ್ತಾಯಿತ್ತು.
ಅಲ್ಲೂ ನಾವು ಮುಂದೆ ಬಂದರೆ ಹೇಳಿದ್ರು, ಇಲ್ಲೆಲ್ಲ ಆನೆ ಕಾಟ ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚೆಗೆ, ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ಕಡೆ ಕೂಡ ಬೋರ್ಡ್ ಹಾಕಿದ್ದಾರೆ, ಆನೆ ಇರ್ತವೆ ನೋಡ್ಬಿಟ್ಟು ಹೋಗಿ. ಹಾಗೆ ನಂಬರ್ ಕೂಡ ಹಾಕಿದ್ರು. ಬಟ್ ಹಿಂದೆ ಬೋರ್ಡಲ್ಲಿ ಹಾಕಿ, ಈ ಬೋರ್ಡಲ್ಲಿ ಹಾಕಿಲ್ಲ. ಇಲ್ಲಿ ಎಲ್ಲ ಆನೆ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಹೋಗಿ. ಹಾಗೆ ಇತ್ತು ಅಂತಂದರೆ ನಮಗೆ ಅರಣ್ಯ ಇಲಾಖೆಗೆ ಕಾಲ್ ಮಾಡಿ ಅಂತೆಲ್ಲ ನಂಬರ್ ಹಾಕಿದ್ರು. ನಮ್ಗೆ ಅದು ದಟ್ಟ ಕಾಡು ನೋಡೇನೆ ಭಯ ಆಗ್ತಿತ್ತು. ಈ ರೂಟ್ ನಮಗೆ ಹೊಸ್ದಾಗಿತ್ತು, ನಾವು ಪ್ರತಿ ಸಲ ಬೇರೆ ರೂಟಲ್ಲಿ ಹೋಗ್ತಿದ್ವು. ಬಟ್ ಪೂಜಾರರು ಇಲ್ಲಿ ಹೋಗಿ ಹತ್ರ ಆಗುತ್ತೆ ಅಂತ ಹೇಳಿದ್ರು. ಬಟ್ ಅಲ್ಲಿ ನೋಡಿದ್ರೆ ಉದ್ದಕ್ಕೂ ಬೋರ್ಡ್ ಹಾಕಿದ್ರು. ಅದು ನೋಡೇ ಸಿಕ್ಕಾಬಟ್ಟೆ ಭಯ ಆಗ್ತಾ ಇತ್ತು. ಹಾಗೇನೆ ಇಲ್ಲೆಲ್ಲ ಮನೆಗಳಿಗೆ ಹೆಂಗೆ ಪ್ರೊಟೆಕ್ಷನ್ ಮಾಡ್ಕೋತಾರೆ ಅಂತ ಅಂದ್ರೆ, ಇಲ್ಲಿ ನೋಡಿ ಇವ್ರು ಇದರಲ್ಲಿ ತಂತಿಗಳನ್ನ ಹಾಕೋತಾರೆ. ಇದು ನಾರ್ಮಲ್ ತಂತಿ ಅಲ್ಲ, ಇದನ್ನ ಆನೆಗಳೇನಾದ್ರು ಟಚ್ ಮಾಡಿದ್ರೆ ಅವಕ್ಕೆ ಸ್ವಲ್ಪ ಎಲೆಕ್ಟ್ರಿಕ್ ಶಾಕ್ ತರ ಆಗುತ್ತೆ. ಅಂದ್ರೆ ಯಾವುದೇ ತರ ಅದಕ್ಕೆ ಪ್ರಾಣಹಾನಿ ಆಗಲ್ಲ, ಆದ್ರೆ ಅದನ್ನ ಟಚ್ ಮಾಡಿದ್ರೆ ಅದು ಸ್ವಲ್ಪ ಜುಮ್ ಮೈ ಜುಮ್ ಅನ್ಸೋ ತರ ಫೀಲ್ ಆಗುತ್ತೆ. ಅವಾಗ ಅದು ಒಳಗಡೆ ಬರಲ್ಲ, ವಾಪಸ್ ಓಡೋಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲಾ ಕಡೆ ಈ ತರ ಮುಳ್ತಂತಿಗಳನ್ನ ಹಾಕಿ, ಎಲೆಕ್ಟ್ರಿಕಲ್ ತಂತಿಗಳನ್ನ ಹಾಕಿ ಪ್ರೊಟೆಕ್ಷನ್ ಮಾಡಿದ್ರು. ಇಲ್ಲಂತೂ ನಮ್ಗೆ ಈ ರೋಡಲ್ಲಿ ಹೋಗೋದಕ್ಕೆ ಸಾಕಾಗೋಯ್ತು. ಈ ಚರ್ಚನ್ನ ಎಷ್ಟು ಜನ ನೋಡಿದ್ರೆ ಆಲ್ಮೋಸ್ಟ್ 90% ನೋಡಿರ್ತಾರೆ. Because ತುಂಬ ಮೂವಿಗಳಲ್ಲಿ, ಫೇಮಸ್ ಮೂವಿ, ಹಳೆ ಮೂವಿಗಳಲ್ಲಿ ಪುನೀತ್ ರಾಜ್ಕುಮಾರ್ದು ಒಂದು ದೊಡ್ಡ ಮನೆ ಮೂವಿ ಇದೆಯಾ, ದೊಡ್ಡ ಮನೆ ಹುಡುಗ ಅಂತ ಹೇಳ್ಬಿಟ್ಟು ಮೂವಿ, ಅದರಲ್ಲೂ ಕೂಡ ಫೈಟಿಂಗ್ ಸೀನು, ಸಾಂಗ್ ಸೀನು, ಧಾರಾವಾಹಿ ಸೀನ್ಸ್ಗಳೆಲ್ಲ ಇದರಲ್ಲಿ ನಡೆಯುತ್ತೆ. ತುಂಬಾ ಫೇಮಸ್ ಚರ್ಚು. ಬಟ್ ನೀರಿದ್ದಾಗ ಮಾತ್ರ ಇದು ಫುಲ್ ಆಗಿರುತ್ತೆ. ನಮ್ಮಮ್ಮ ಹೋಗೋದು ಬೇಡ ಅಂದ್ರೂ ಕೂಡ ನಾನು ನನ್ನ ತಮ್ಮ ಹೋದ್ವು. ಅಲ್ಲಿ ನೋಡೋಕ್ಕೆ ಖುಷಿ ಅನಿಸುತ್ತೆ. ಬಟ್ ಅಲ್ಲಿರೋ ಜನಗಳು ಯಾರು ಕೂಡ ಇಲ್ಲಿಗೆ ಬರಲ್ಲ, because ಅಲ್ಲಿ ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಅಂತ ಅಂದ್ಬಿಟ್ಟು ಯಾರು ಇಲ್ಲಿಗೆ ಬರಲ್ಲ.
ದೂರ ಇದ್ದಾಗ ಸೀರಿಯಸ್ ಆಗಿ ಗೊತ್ತಾಗಲ್ಲ ಇಷ್ಟೊಂದು ನೀರಿದ್ಯಾ ಅಂತ. ಬಟ್ ನೀರು ನಿಜ ಜಾಸ್ತಿ ಇದೆ, ಆಳ ಇದೆ ಇಲ್ಲಿ.
ತೆಗಿಬೇಕನ ಫೋಟೋನಾ?
ಯಪ್ಪ ಮುಂದಕ್ಕೆ ಹೋಗಿ ಭಯ. ಫುಲ್ಲು ಸುತ್ತ ಎಲ್ಲಿ ನೋಡಿದ್ರು ಫುಲ್ಲು ನೀರು.
ಫುಲ್ಲು ನೀರೇ ಬಾಯ್ಲಿ ಅಲ್ಲಿ ತುಕ್ಕೋನ.
ಇವನು ಅವಾಗ ಗೈಸ್ ನಂಗೆ ಫೋಟೋ ತೆಗಿ ಫೋಟೋ ತೆಗಿ ಅಂತ ಹಿಂಸೆ ಕೊಡ್ತಾನೆ. ಯಪ್ಪ ನಿಜ ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಹೆಂಗ್ ಕಾಣಿಸ್ತಿದೆ ನನಗಂತೂ ಗೊತ್ತಿಲ್ಲ, ಬಟ್ ನಂಗೆ ಇಲ್ಲಿ ನೋಡೋಕೆನೆ ಭಯ ಆಗ್ತದೆ. ಇಲ್ಲೇ ಸ್ಟಾರ್ಟಿಂಗ್ ಎಲ್ಲ ಎಷ್ಟು ಹಾಳೈತೆ ಅಂತ ಅನಿಸ್ತೈತೆ. ಆ ಎಲ್ಲೋ ಒಂದು ಕಲ್ ಕಾಣಿಸ್ತಿದೆ, ಬಟ್ ಅಲ್ಲಿ ಹೋಗೋಕೆ ಭಯ ನನಗೆ. ಲಾಸ್ಟ್ ಟೈಮ್ ಬಂದಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ನೋಡಿ, ಎಲ್ಲ ಬಿದೋಗ್ಬಿಟ್ಟೈತೆ, ಎಲ್ಲ ಬಿದೋಗ್ಬಿಟ್ಟೈತೆ. ಮತ್ತು ಅಲ್ಲೂ ಅಷ್ಟೇ, ಅಲ್ಲೂ ಬಿದೋಗ್ಬಿಟ್ಟೈತೆ. ಬಟ್ ಇಲ್ಲಿಂದ ನೋಡೋಕ್ಕೆ ವ್ಯೂ ಪಾಯಿಂಟೇ ಒಂಥರ ಚೆಂದ. ನಂಗೆ ನಮ್ಮ ಊರಿಗೆ ಬರ್ದವ್ರೆ ಇಷ್ಟ, ಬಟ್ ಇಲ್ಲಿ ರೋಡ್ಗಳು ನೋಡಿದ್ರೆ ಯಾಕಪ್ಪ ಬರಬೇಕು ಕಷ್ಟ ಅಂತ ಅನಿಸುತ್ತೆ. ಅದೇ ಬಟ್ ನೀರು ಬಂದಾಗ ಸೊ ಆ ನೀರು ಅಲ್ಲಿ ಕಾಣಿಸುತ್ತೆ, ಆ ನೀರು ಫುಲ್ಲು ಇಲ್ಲೆಲ್ಲ ಸರೌಂಡಿಂಗಲ್ಲಿ ಬರುತ್ತೆ. ಅವಾಗ ಇಲ್ಲಿ I think ಅಷ್ಟೇ ತಗ ನನ್ನ ಭೇಟಿ ಕಾಣಿಸುತ್ತೆ, ಫುಲ್ ಇಷ್ಟು ತನಕ ಮುಚ್ಚೋಗ್ಬಿಟ್ಟಿರುತ್ತೆ. ನೀವೆಲ್ಲರೂ ವಿಡಿಯೋಸ್ ನೋಡಿರ್ತೀರಾ ಅಥವಾ ಮೂವಿಗಳಲ್ಲೆಲ್ಲ ನೋಡಿರ್ತೀರಾ ಈ ಚರ್ಚ್ನ, ಶೆಟ್ಟಳ್ಳಿ charch ಅಂತ ಹೇಳ್ಬಿಟ್ಟು. ನಾವು ಊರಿಗೆ ಹೋಗ್ಬೇಕು ಅಥವಾ ದೇವಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಅಪ್ಪನ ಊರಿಗೆ ಹೋಗ್ಬೇಕು ಅಂದರೆ ಅಲ್ಲಿ ಬ್ರಿಡ್ಜ್ ಇದೆಯಲ್ಲ, ಅದೇ ಬ್ರಿಡ್ಜ್ ಮೇಲೆ ನಾವು ಹೋಗ್ಬೇಕಾಗಿರೋದು. ಸೊ ನಾವು ಸುಮಾರು ದಿವಸ ಆಗೋಗ್ಬಿಟ್ಟಿತ್ತು ಇಲ್ಲಿಗೆ ಬಂದು, ನಾವು ಬಂದೇ ಇರಲಿಲ್ಲ, ಇವಾಗೇ ಬಂದಿರೋದು. ಮತ್ತೆ ಒಂದು ರೆಸಾರ್ಟ್ ಕೂಡ ಮಾಡ್ತಾ ಇದ್ದಾರೆ, ಅಲ್ಲಿ ಕಾಣಿಸ್ತಿದೆಯಲ್ಲ, ಪ್ರೊಸೆಸಿಂಗಲ್ಲಿ ಇದೆ ಇನ್ನ. ಅಲ್ಲಿ ರೆಸಾರ್ಟ್ ಕೂಡ ಮಾಡ್ತಾ ಇದ್ದಾರೆ. ಬಟ್ ಚೆನ್ನಾಗಿದೆ ಒಂಥರ, ಇಲ್ಲಿ ನೋಡೋಕ್ಕೆ ಒಂಥರ ಇಷ್ಟ. ಇದ್ರ ಬಗ್ಗೆ ಇನ್ನೇನು ಹೇಳೋಕ್ಕಾಗಲ್ಲ, ನೋ ಕಮೆಂಟ್ಸ್, ಜಸ್ಟ್ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಇಷ್ಟೇ ಹೇಳ್ಬೋದು ಅಷ್ಟೇ. ಆ್ಯಂಡ್ ನನ್ನ ತಮ್ಮ ಫೋಟೋಸ್ ತಗೊಳ್ಳೋಣ ಅಂದರೆ ಖುಷಿ, ಸುಮ್ಮನೆ ನಾನು ಬೇಜಾರಾಯಿತು ಅಂತ ಅಂದರೆ ಹಾಗೆ ಊರ ಕಡೆಗೆ ಬಸ್ ಹತ್ತೋಣ ಬರೋಣ ಅಂತ ಹೇಳ್ಬಿಟ್ಟು ಅಷ್ಟಿಷ್ಟ ಆಗುತ್ತೆ. ಅದ್ರಲ್ಲಿ ನಮ್ಮ ಅಪ್ಪನೂರಿಗೆ ಬರೋದು ನಾವು ತುಂಬ ರೇರ್, ಏನು ವರ್ಷದಲ್ಲಿ ದೀಪಾವಳಿ ಹಬ್ಬ ಮಿಸ್ ಮಾಡ್ದಂಗೆ ಬರ್ತೀವಿ. ಅದು ಬಿಟ್ಟರೆ ಇನ್ನು ಒಂದು 1 or 2 times ದೇವಸ್ಥಾನಕ್ಕೆ ಅಂತ ಬರ್ತೀವಿ. ಇಲ್ಲಿ ಬರೋಕ್ಕೆ ಒಂಥರ ಖುಷಿ, ಚೆನ್ನಾಗಿರುತ್ತೆ ಇಲ್ಲೆಲ್ಲ ಬಂದರೆ. Because ಇಲ್ಲಿ ಅಚ್ಚು ಇದ್ದಾಳಲ್ಲ, ಆ ಊರಿನಲ್ಲಿ ತುಂಬಾ ಹಳ್ಳಿ ವಾತಾವರಣ. ಇಲ್ಲಿಯೋರಂತ ಅಯ್ಯೋ ನೀವೇನೋ ಹಿಂಗೆ ಅಂತೀರಾ ಹಿಂಗೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲಿ ತುಂಬ ಪ್ರಾಬ್ಲಮ್, ನೀರಿಗಾಗಿರ್ಬೋದು ಕರೆಂಟ್ಗಾಗಿರ್ಬೋದು. ಅಂದರೆ ನೀರು ಇಲ್ಲೇ ಇದೆಯಲ್ಲ ಇಷ್ಟೊಂದು ಅಂತ ಹೇಳ್ಬಿಡಿ, ಬಟ್ ಇದನ್ನು ಕುಡಿಯೋಕ್ಕಾಗಲ್ಲ. ಕುಡಿಯೋ ನೀರಿಗಾಗಿರ್ಬೋದು, ಕರೆಂಟ್ಗಾಗಿರ್ಬೋದು, ರೋಡ್ ನೀವೇ ನೋಡಿದಿಲ್ವ, ರೋಡ್ಗಾಗಿರ್ಬೋದು ಸಿಕ್ಕಾಬಟ್ಟೆ ಪ್ರಾಬ್ಲಮ್ಮು. ನಮ್ಮಮ್ಮ ಅಂತೂ ಇಲ್ಲಿರೋ MLAಗೆ ಎಷ್ಟು ಬೈದವ್ರೆ ಅಂದರೆ, ಯಪ್ಪ ಯಾರು ಕೇಳಿಸ್ಕೊಂಬಿಟ್ರೆ ಕಿವಿಲಿ ರಕ್ತ ಬಂದ್ಬಿಡ್ಬೇಕು, ಅಷ್ಟು ಲೆವೆಲಿಗೆ ಬೈತಾ ಇತ್ತು ನಮ್ಮಮ್ಮ. ನಾನು ಮದುವೆ ಆಗಿ ಬಂದಾಗಿಂದನೂ ಕೂಡ ಇದು ಹಿಂಗೆ ಐತೆ, ಒಂಚೂರು ಸರಿ ಮಾಡಿಸಿಲ್ಲ, ಹಂಗೆ ಇದೆ ಎಲ್ಲ. ಸೊ ಇವಾಗ ಅಂದರೆ ಸ್ವಲ್ಪ ಚೆನ್ನಾಗಿ ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ಇಲ್ಲಿ ಅಂದರೆ ಇದೆ ಒಳಗಡೆ ಹೋಗ್ಬಹುದು. ಎಲ್ಲ ಸಾಂಗ್ ಶೂಟಿಂಗ್ ಎಲ್ಲ ಮಾಡ್ತಾರೆ ಗೈಸ್, ಎಲ್ಲ ಸಾಂಗ್ ಶೂಟಿಂಗ್ ಎಲ್ಲ ಮಾಡ್ತಾರೆ. ಸುಮಾರು ಸಾಂಗ್ಸು, ಫೈಟಿಂಗ್ ಸೀನ್ ಎಲ್ಲ ನಡೆಯುತ್ತೆ. ಬಟ್ ಈ ಲವರ್ಸ್ ಒಂದು ಒಂದು ನೋಡಿ ಎಷ್ಟು ಲವರ್ಸ್ ಇದಾವೆ ಅಂದರೆ ಇಲ್ಲಿ ಒಂದೊಂದು ಇದಕ್ಕೂ ಎರಡು ಲವರ್ಸ್ ನೋಡಿ.
ಇವಾಗ ನಾನು ಕೇಳಿದ್ರೆ ನೀನು ಕೇಳಿದ್ ಕೊಡ್ಬೇಕು. ಹಾ,
ಯಪ್ಪ ನಿಜ ಇಲ್ಲಿ ಹೋಗಕ್ಕೆ ಭಯ ಆಗ್ತೈತೆ.
ನನ್ನ ಮೇಲೆಲ್ಲ.
ಇಷ್ಟ ಹಿಂಗೆ ಬಂದರೆ ಈ ಕಡೆಯಿಂದ ಹಿಂಗೆ ವಾಪಸ್ ಬರ್ತೀವಿ ಅಷ್ಟೇ. ಇಷ್ಟೇ ಉದ್ದ ಇದಿರೋದು. ಹಿಂಗೆ ಬಂದು ಈ ಕಡೆಯಿಂದ ವಾಪಸ್ ಬರ್ತೀವಿ. ಹೋಗೋಣ ನೀರತ್ರ. ಹಾಂ.
ಫೋಟೋ ತೆಗಿ ಫಸ್ಟು.
ನೋಡಿ ಯಪ್ಪ, ಅದೇನೋ ಹೊರಯ್ತು ಕಣೋ, ಬಾವಲಿ ಅನ್ಸುತ್ತೆ.
ಹಾಂ. ಫೋಟೋ ತೆಗಿ ಫಸ್ಟು.
ಊರಿ ಫೋಟೋ ಹುಚ್ಚಾಗ್ಬಿಟ್ಟೈತೆ, ಏನ್ ಮಾಡ್ಲಿ ಹೇಳಿ? ಸರ್ಕಸ್ ಮಾಡ್ತಾವನೆ. ಏ ಬಾರೋ ಹೋಗೋಣ.
ಮೇಲೆ ಹೋಗ್ತೀನಿ.
ಏ ಬೇಡ ಬರಲ್ಲ.
ಫೋಟೋ ತೆಗಿ.
ಮಾ ಇಲ್ಲೋಡಮ್ಮ. ಏಯ್ ಬಾರ ಸಾಕು. ಏನು ಸರ್ಕಸ್ ಮಾಡ್ತಾನೆ ಗೈಸ್, ಭಯ ಆಗ್ತೈತೆ ನನಗೆ. ಅಮ್ಮ ಬೇರೆ ಕೈ. ಏಯ್ ಬಾರೋ, ಅಲ್ಲಿ ಫೋಟೋ ತೆಗೋಕೆ ಕಾಣಿಸಲ್ಲ.
ಹಾಂ.
ವಿಡಿಯೋ ಮಾಡ್ಕೊಂತೀನಿ ಅಷ್ಟೇ, ಬ್ಲಾಗ್ ಹಾಕೋಣ ಅಂತ ಫೋಟೋ ತೆಗಿಯೋ ಕಾಣಿಸಲ್ಲ ಅಲ್ಲಿ ಬಾ.
ಅಯ್ಯ, ಚೆನ್ನಾಗಿ ಕಾಣಿಸ್ತದೆ.
ನಾನು ಬರ್ತೀನಿ ಗೈಸ್. ಇದೇನಂದ್ರೆ ನೀನು ವಾಪಸ್ ಹೋಗ್ತಾ ಇದ್ದೆ, ಮತ್ತೆ ಬಂದೆ. ನಮ್ಮಪ್ಪ ಹೇಳಿದ್ರು, ಅವ್ರು ಚಿಕ್ಕ ವಯಸ್ಸಿದ್ದಾಗಿಂದನೂ ಓಡಾಡ್ತಿದ್ರಂತೆ, ಅವಾಗಿಂದನೂ ಈ ಫೋಟೋ ಇದೆಯಂತೆ, ಅಂದರೆ ಈ ಪೇಂಟಿಂಗು ಅವಾಗಿಂದನೂ ಇದೆ ಅಂತ.
ಪೇಂಟಿಂಗ್ ಇದೆ ಅದು.
ಹಾಂ, ಪೇಂಟಿಂಗು ಬಿಡೋದು ಅಷ್ಟು ಅಷ್ಟಿಂದ ಐತೆ.
ಪೇಂಟಿಂಗ್ ಅದು ನಂದು.
ಅಷ್ಟೊಂದು ನೀರು ಬಂದ್ರೂ ಹೋದ್ರೂ ಇಷ್ಟು ಬಿಸಿಲಿದ್ರು ಅಷ್ಟು ವರ್ಷದಿಂದ ಇದೆಯಲ್ಲ.
ಅಲ್ಲೇ ಸೋಡಾ ಮಾರ್ತಾಯಿದ್ರು, ಅದೇನೋ ಒಂದು ಥರ ಇತ್ತು, ನನ್ನ ತಮ್ಮ ಕುಡಿತಾಯಿದ್ದೆ. ಬಟ್ ಅದು ಚೆನ್ನಾಗಿತ್ತು ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಮಾಡಿಕೊಂಡೆ. ನೆಕ್ಸ್ಟ್ ಅಲ್ಲಿ ನಾವು ಹೊರಟ್ಬಿಟ್ಟು ಬೇಗ ನಮ್ಮಮ್ಮ ಇರಕ್ಕೆ ಬಿಡಲಿಲ್ಲ, ಇಲ್ಲ ಬನ್ನಿ ಇವತ್ತು ಅಮಾವಾಸ್ಯೆ ಬೇರೆ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಆನ್ the way Annapurna ಅಂತ ಹೇಳಿ ಒಂದು ಹೋಟೆಲ್ ಇತ್ತು, ತುಂಬಾ ಚೆನ್ನಾಗಿತ್ತು, ಫುಡ್ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಸೊ ಇಲ್ಲಿಗೆ ನಾನು ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ಕೊನೆ ತನಕ ನೋಡಿದ್ರೆ thank you so much. ಎಲ್ಲರೂ ಕೂಡ ಮತ್ತೆ ಹೊಸ ಹೊಸ ವಿಡಿಯೋನ ಹಾಕ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.